ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ಕಾಂತ, ನನ್ನ ಎಲ್ಲ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಮೊನ್ನೆ ಮಂತ್ರಾಲಯಕ್ಕೆ ಹೋಗಿದ್ವಿ ಅಂತ ಹೇಳಿದೆ. ಅಲ್ಲಿಗೆ ಹೋದ್ಮೇಲೆ ಒಂದು ವಸ್ತುನ ತೊಗೊಂಡು ಬರಲೇಬೇಕು. ಅದೇನಪ್ಪ ಅಂದರೆ ಅದೇ ಅಕ್ಷತೆ. ಶ್ರೀ ನರಸಿಂಹಸ್ವಾಮಿಯಿಂದ ರಕ್ಷಿಸಲ್ಪಟ್ಟಂತಹ ಭಕ್ತ ಪ್ರಹ್ಲಾದರ ಅವತಾರವಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ರಾಯರು, ಗುರುರಾಯರು, ಗುರು ಸಾರ್ವಭೌಮ, ಗುರುರಾಜರು ಎಂಬ ಹೆಸರಿಂದ ಕೂಡ ಕರಿತೀವಿ. ಮತ್ತು ಕಲಿಯುಗದ ಕಾಮಧೇನು ಮತ್ತು ಕಲ್ಪವೃಕ್ಷ ಅಂತಲೂ ಕರಿತೀವಿ. ಮಂತ್ರಾಲಯದಲ್ಲಿ ರಾಯರ ದರ್ಶನ ಆದಮೇಲೆ ಅಕ್ಷತೆ ಮತ್ತು ತೀರ್ಥಪ್ರಸಾದ ಕೊಟ್ಟೇ ಕೊಡ್ತಾರೆ. ಆ ಅಕ್ಷತೆ ಎಂಬ ಪದ ಸಂಸ್ಕೃತದ ಅಕ್ಷತ ಎಂಬ ಪದದಿಂದ ಬಂದಿದೆಯಂತೆ. ಅಕ್ಷತೆ ಅಂದರೆ ತುಂಡಾಗದೇ ಇರುವ ಪರಿಪೂರ್ಣತೆಯ ಸಂಕೇತ ಅಂತ ಹೇಳ್ತಾರೆ. ಅಂದರೆ ಯಾವುದೇ ಭಿನ್ನತೆ ಭಿನ್ನ ಆಗದೆ ಇರೋದು ಅಂತ ಅರ್ಥ. ನಮ್ಮ ಪಾರಂಪರಿಕ ಸಂಸ್ಕೃತಿಯಲ್ಲಿ ಅಕ್ಷತೆಗೆ ವಿಶೇಷವಾದ ಸ್ಥಾನನೇ ಕೊಟ್ಟಿದ್ದೀವಿ. ಎಲ್ಲ ಶುಭ ಸಮಾರಂಭಗಳಲ್ಲೂ ಮಿಸ್ ಮಾಡದೆ ಅಕ್ಷತೆಯನ್ನು ಮಾಡಿರ್ತಾರೆ. ಅಕ್ಷತೆ ಹಾಕದೆ ಮಾಡೋ ಆಶೀರ್ವಾದ ಆಶೀರ್ವಾದ ಅಲ್ಲ ಅಂತಲೇ ಹೇಳ್ತಾರೆ. ಮೂಲ ರಾಮರಿಗೆ ಸಮರ್ಪಣೆ ಮಾಡುವ ಮಂತ್ರಾಕ್ಷತೆಯನ್ನು ರಾಯರ ಬೃಂದಾವನಕ್ಕೆ ಅರ್ಪಿಸುತ್ತಾರಂತೆ. ಬೃಂದಾವನಕ್ಕೆ ಅರ್ಪಿಸಿದ ಅಕ್ಷತೆಯನ್ನು ಪ್ರತಿದಿನ ಬರುವ ಭಕ್ತಾದಿಗಳಿಗೆ ಕೊಡ್ತಾರಂತೆ. ಅಲ್ಲಿ ಕೊಡೋ ಅಕ್ಷತೆಯನ್ನು ಬರೀ ಕೈಯಲ್ಲಿ ಇಸ್ಕೊಬಾರ್ದು ಅಂತಲೂ ಹೇಳ್ತಾರೆ. ಗಂಡಸರಾದರೆ ಹೆಗಲ ಮೇಲಿರೋ ಟವಲಲ್ಲಿ ಎರಡು ಕೈಯಲ್ಲಿ ಹಾಕಿ ಎರಡು ಕೈಯಲ್ಲಿ ಇಸ್ಕೊಬೇಕು. ಮತ್ತು ಹೆಂಗಸರಾದರೆ ಅವರು ಸೀರೆ ಸೆರಗನ್ನು ಒಡ್ಡಿ ಎರಡು ಕೈಯಲ್ಲಿ ಅಂಗೈಯಲ್ಲಿ ಇಟ್ಕೊಂಡು ಇಸ್ಕೊಬೇಕು ಅಂತ ಹೇಳ್ತಾರೆ. ನಾನು ಕೂಡ ಅಷ್ಟೇ, ನನ್ನ ಸೀರೆ ಸೆರಗಲ್ಲೇ ನಾನು ಆ ಥರ ಈಸ್ಕೊಂಡೆ. ಸೆರಗಲ್ಲಿ ಯಾಕೆ ಈಸ್ಕೊಬೇಕು ಅಂದರೆ ಆ ಸೆರಗನ್ನ ತುದಿಯಲ್ಲಿ ಲಕ್ಷ್ಮಿ ಇರ್ತಾಳೆ ಅಂತ ಪುರಾಣಗಳಲ್ಲಿ ಹೇಳಿದ್ದಾರೆ. ಅಕ್ಷತೆ ತಂದು ಏನು ಮಾಡಬೇಕಪ್ಪ ಅಂದರೆ ಒಂದು ಚಿಕ್ಕ ಡಬ್ಬಿ ತೊಗೊಂಡು ಡಬ್ಬಿಯಲ್ಲಿ ಹಾಕಿ ದೇವ್ರ ಮನೇಲಿಟ್ಟು ಡೈಲಿ ಪೂಜೆ ಮಾಡುವಾಗ ಹೂವು, ಅರ್ಶಿನ, ಕುಂಕುಮ ಎಲ್ಲ ಇಟ್ಟು ಕಡ್ಡಿ ಹಚ್ಚಿ ಎಲ್ಲ ಅದಕ್ಕೆ ಪೂಜೆ ಮಾಡಿದ್ರೆ ರಾಯರ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಜೊತೇಲಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಅದಕ್ಕೆ ನಮ್ಮ ಮನೇಲಿರೋ ಅಕ್ಕಿ ಸ್ವಲ್ಪ ಮಿಕ್ಸ್ ಮಾಡಿ, ಅದು ಕಡಿಮೆ ಕೊಟ್ಟಿರ್ತಾರೆ, ಸ್ವಲ್ಪ ಜಾಸ್ತಿ ಬೇಕಾದರೆ ನಮ್ಮ ಮನೇಲಿರೋ ಅಕ್ಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಡೈಲಿ ಪೂಜೆ ಮಾಡ್ತಾ ಬಂದು ಏನಾದರೂ ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಜೊತೇಲಿ ಒಂದೆರಡು ತೊಗೊಂಡೋದ್ರೆ ತುಂಬಾ ಒಳ್ಳೆಯದು, ರಾಯರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಸ್ಕೂಲು ಕಾಲೇಜ್ಗೆ ಹೋಗೋ ಮಕ್ಕಳ ಬ್ಯಾಗಲ್ಲೂ ಸ್ವಲ್ಪ ಹಾಕಿಟ್ರೆ ರಾಯರ ಅನುಗ್ರಹ ಆಶೀರ್ವಾದ ಅವ್ರ ಮೇಲೆ ಸದಾ ಇರುತ್ತೆ ಅಂತಲೂ ಹೇಳ್ಬೋದು. ಮತ್ತು ನಾವು ಆ ಹಣ ಒಡವೆ ಇಡೋ ಜಾಗದಲ್ಲೂ ಒಂದು ನಾಲ್ಕು ಅಕ್ಷತೆ ಕಾಳಿಟ್ರೆ ಅದು ಇನ್ನೂ ಹೆಚ್ಚುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಮತ್ತು ಮಂತ್ರಾಲಯದಲ್ಲಿ ಅಕ್ಷತೆ ಕೊಟ್ಟಿದ ತಕ್ಷಣ ಒಂದೆರಡು ಕಾಳು ಬಾಯಿಗೆ ಹಾಕ್ಕೊಬೇಕು, ಮತ್ತು ಒಂದೆರಡು ಕಾಳು ತಲೆ ಮೇಲೆ ಹಾಕ್ಕೊಬೇಕು. ಹಾಕ್ಕೊಂಡ್ರೆ ಆಶೀರ್ವಾದ ಸಿಕ್ತು ರಾಯರ್ದು ಅಂತಲೇ ಅರ್ಥ ಅಂತ ಹೇಳ್ತಾರೆ. ಯಾರಾದರೂ ಹೋದರೆ ನೆಕ್ಸ್ಟ್ ಟೈಮ್ ಒಂದು ಡಬ್ಬಿ ತೊಗೊಂಡೋಗಿ ಡಬ್ಬಿಯಲ್ಲೇ ಹಾಕ್ಕೊಂಬನ್ರಿ, ವೇಸ್ಟ್ ಆಗದೆ ಇರುತ್ತೆ. ಮತ್ತು ಕೊಟ್ಟಿದ ತಕ್ಷಣ ಒಂದೆರಡು ಕಾಳು ತಲೆ ಮೇಲೆ ಹಾಕ್ಕೊಳ್ರಿ, ಒಂದೆರಡು ಕಾಳು ಬಾಯಿಗೆ ಹಾಕ್ಕೊಳ್ರಿ. ಮಿಕ್ಕಿದ್ದೆಲ್ಲ ಮನೆಗೆ ತಂದು ಇನ್ನು ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಡೈಲಿ ಪೂಜೆ ಮಾಡಿರಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ.
ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thanks for watching.